ಏನೋಸ್ತಾ ತತ್ರಾ ಚ್ರಾಮಿಕಾ ಏನ್ ರೂಲ್ಸೋ ಕೊಡಾನ್ ನೀ ರೆಮೋ ತಡೀಕುಂಡ ನೋಟೀಸ್ ಏನ್ ಗದಾ ನೀ ಲೋಕಲ್ ಕೀಯ್ಸ್ತಿದ್ದಾ ನೋಕೀಯ್ಸ್ ಮಾಡ್ಲಿ ಮಾನ್ ಲೋಕೀಯ್ಸ್ ಮಾಡ್ಲಿ ಸರ್ ಅಂದ್ರೆ ವಿವರಣೆ ಕೊಡು ರಾಜು ಕೀಯ್ಸ್ ಮಾಡ್ಲಿ ಅಂತ ಹೇಳ್ತಾರೆ ನೆಡೆ ಇರೋಣೆ ನೋಟೀಸ್ ಪಾಕಿಸ್ತೆ ನೀ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನೆಸ್ಕೊದಿ ಒಂದು 3 ವೀಕ್ ಕೋರ್ಸ್ ಅಂತ ಹೇಳ್ತಾರೆ ಅಂದ್ರೆ ಸರ್ ನೀವು ಅರೆಸ್ಟ್ ಅಂತಾ ನೀ ಕೋಆಪರೇಟ್ ಏಳೇ ಲೇಟರ್ ಕಂಪ್ಲೀಟ್ ಏರ್ಸ್ ಆಸ್ತನತೆ ಮಾನ್ ಮಾಬಿಕ್ ಏರ್ಸ್ ಜಸ್ಟ್ ಏನ್ ಸರ್ ಅಂತೆ

ಇಷ್ಟಪಕ ಅಂತು ಸರ್ ಆಯ್ತು ಸರ್ ಅದು ಬಂದುಬಿಟ್ಟೆ ಈಗ ಬಾರೋಣ ಮಿಡಾಕ್ ಸಂಜಯನ ಜೊತೆ ಇವನ್ ಮೇಡಂ ಇಬಿಎಸ್ ನಿಷ್ಟೆ ಬಾರೆ ಮೇಮ್ ಇಬೇ ಮಲ್ಲ ಸರ್ ಮಿಕ್ಕ ನೋಟಿಸ್ಿಸ್ ಇಸ್ತ್ರಂ ಸರ್ ನಾನು ಬಂದು ರಸ್ಟೆ ಅರಚಸ್ ಗೆ ನೋಟಿಸ್ಿಸ್ ಇಸ್ತ್ರಂ ನೋಟಿಸ್ಸು ನೀ ಚೇಯೋ ನೋಟಿಸ್ ಬಂದು ನೋಟಿಸ್ಿಸ್ ಇಸ್ಿಸ್ಕೊಂಡೆ ಮೇಡಂ ನೋಟಿಸ್ಿಸ್ ಇಸ್ಕುನ್ ಮೇಡಂ ಆಯನ ಆ ತಿಸ್ತೋ ಸರ್ ಅಂದ್ರೆ ಅರಚಸ್ ನಮಗೆ ಇನ್ಫರ್ಮೇಷನ್ ಇಸ್ತನಾ ಸರ್ ಆಟೋ ವಾಳನ ಅದರ ಒಡೆಂ ಚೇಯೆ ಮೇ ಏನು ರೋಡ್ ಇಸ್ ಚೇಯಲೇ ಸರ್ ಅರಚಸ್ ರಮಟನಾವು ಸರಿ ಕಾಕುಲಾರ್ಟೇಷನ್ಪಲ್ಲಿ ತಿರುಪತಿ ಜೆಲ್ಲ ತಿರುಪತಿ తీసుకోతే లీగల్ ఫార్మ్ సార్ తీసుకోబుద్ధ మేము అరెస్ట్ చేసిన విషయం మీ మిస్సెస్ గారికి మేడం గారికి మేము చెప్పాము మీ అబ్బాయికి చెప్పాము బాబు ఫోన్ పక్కన పెట్టు చెప్పండి ఫోన్